ರೇ ಸ್ವಾಮಿ, ನೀವು ವಿತೌಟ್ ಟ್ಯಾಂಕ್ ಇದು ಕಟ್ಟೋದು is not a cheat. ಜನಗಳು ಚೀಟ್ ಮಾಡ್ತಾರೆ ಇಲ್ವಾ ಅಷ್ಟು ಹೇಳ್ರಿ. ನೀವು ಇದು ಹಾಕ್ಲೇಬಾರ್ದು. ಫಸ್ಟ್ ಟ್ಯಾಂಕ್ ಕಟ್ಬೇಕು ಊರಿಗೆ, ಆಮೇಲೆ ಇವೆಲ್ಲ ಹಾಕ್ಬೇಕು.
ಸೋರ್ಸ್
ಮೊದ್ಲ ಸೋರ್ಸ್ ಎಲ್ಲ ಎಂತ ಮಾಡ್ತೀರಿ?
ಫೀಲ್ಡ್ ಸಂಬಂಧ.
ಇರೋದು ಇವರು ಆಕಾಶಕ್ಕೆ ನೋಡ್ಕೊಂಡು ನೀರು ಯಾವಾಗ ಬರುತ್ತೆ, ನೀರು ನಲ್ಲಿ ಇದಕ್ಕೆ ಬರ್ತಾ ಮಳೆಯಿಂದ ಮಳೆ ಕನೆಕ್ಟ್ ಕೊಟ್ಬಿಟ್ಟು ಅಲ್ಲಿಗೆ ಪರವಾಗಿಲ್ಲ, ಅದೇ ಬರುತ್ತೆ. ವರ್ಕ್ಸ್ ಇದೆ, ತೊಂಬತ್ತೈದು ವರ್ಕ್ಸ್ ಇದೆಯಾ? ಆನ್ ಗೋಯಿಂಗ್ ವರ್ಕ್ಸ್ ಎಷ್ಟು ಕಂಪ್ಲೀಟ್ ಮಾಡಿದ್ಯಾ? ಹೇಳಪ್ಪ. ಆನ್ ಗೋಯಿಂಗ್ ವರ್ಕ್ಸ್ ಟೋಟಲ್ ತೊಂಬತ್ತೈದು ಇದೆ, ಎಷ್ಟು ಕಂಪ್ಲೀಷನ್ ಆಗಿದೆ? ಕವಿತಾ ಜ್ಯೋತಿಸ್ ನಮಗೆ.
ಸರ್, ನನ್ನಲ್ಲಿ ಆ ಆಂಧ್ರ ಶಿಡ್ಲಘಟ್ಟ, ದೇವನಹಳ್ಳಿಯಿಂದ ಅಲ್ಲಿಂದ ಬರ್ತಾರೆ ಸರ್. ಆಲ್ಮೋಸ್ಟ್ ಕುಪ್ಪಮ್ಮಿಂದ ಬರ್ತಾರೆ ಸರ್.
ಗುಡ್.
ವೆರಿ ಗುಡ್ ಡಾಕ್ಟರ್ ಅನ್ಸ್ಕೊಂಡ್ಬಿಟ್ಟಿದ್ದಾರೆ ಸರ್.
దయచేసి ఆ శరీర డాక్టర్ గౌన్పల్లికి ಹಾಕ್ಬಿಟ್ರೆ ಸಾಕು
ರ್ಯಾಂಕ್ ಮಾಡಿ ಎಲ್ಲ ಫುಲ್
ಹಾ.
శరీర డాక్టర్ನ గౌన్పల్లికి ಹಾಕ್ಬಿಟ್ರೆ ಸಾಕು.
ಇವರು ನಮ್ಮ ಇವರು ಸರ್, ಟಿ ಎಚ್
ఆ అమ్మ పెళ్లి చేసుకొని పోతుంది.
ఆయన మంచి శరీర డాక్టర్ గౌన్పల్లికి వేయండి సార్.
చేయించండి. చేస్తాం.
ಹಳ್ಳಿಗಳಿಗೆಲ್ಲ ಸ್ವಲ್ಪ ಆರ ಆರಾಮಾಗುತ್ತೆ.
ಅಲ್ಲಿ ಸಿ ಎಚ್ ಸಿ ಅಲ್ಲಿ ಸರ್ ಟ್ವೆಂಟಿ ಇಯರ್ಸ್
ಇಪ್ಪತ್ತು ವರ್ಷ ಮಾಡಿದ್ದೀನಿ.
ಇಪ್ಪತ್ನಾಲ್ಕು ವರ್ಷ ಮಾಡಿದ್ದಾರೆ ಅವರ ಪಿ ಎಸ್ ಗೌರ್ಮೆಂಟ್.
ಸರ್ವಿಸ್ ಕೊಟ್ಟಿದ್ದಾರೆ ಸರ್.
ಲಕ್ಷ್ಮೀಪುರ ಇಲ್ಲೊಂದು ಎರಡು ಹಾಕ್ಬೇಕ್ರಿ. ಇಲ್ಲಿ ಫಸ್ಟ್ ಇಮಿಡಿಯೇಟ್ ಆಂಬುಲೆನ್ಸ್ ಹಾಕಿ. ಅವ ಆ ಕವಿತಾನ ಎಲ್ಲೋ ಕಳ್ಸ್ಬೇಡಿ, ಚೆನ್ನಾಗಿ ಮಾಡ್ತಾಳತ್ತೆ ಇಲ್ಲಿ. ಅವ್ರ ಯಜಮಾನ್ರು ಈ ಕಡೆ ಹಾಕೊಂಬಂದ್ಬಿಡಿ, ಗೌನ್ಪಲ್ಲಿಗೆ ಹಾಕೋಣ. ಯಜಮಾನ್ರು ನಾ ಅಮ್ಮ ಇಲ್ಲೇ ಇರ್ಲಿ. ಅವ್ರ ಮದುವೆ ಹೊಟ್ಟೋಗ್ಬಿಡ್ತು ಹೆಂಗ್ರಿ? ಜನಸೇವೆ ಮಾಡೋರು ಬೇಕು ನಮಗೆ. ಅವ್ರ ಯಜಮಾನ್ರು ಇಲ್ಲೇ ಎಲ್ಲ ಹಾಕ್ಸಿ, ಗೌನ್ಪಲ್ಲೆಲ್ಲ ಇಲ್ಲ, ನಮ್ಮ ಲಕ್ಷ್ಮೀಪುರ ಕ್ರಾಸ್ಗೆ ಹಾಕ್ಸಿ. ಕಪ್ಪಲ್ ಗ್ರೌಂಡ್ ಇಲ್ಲೇ ಹಾಕ್ಸಿದ್ರೆ ಆಯ್ತು ಅವ್ರಿಗೆ. ಇಲ್ಲೇ ಒಂದು ಮನೆ ಮಾಡ್ಕೊಂಡು ನೀವು ಕ್ವಾರ್ಟರ್ಸ್ ಮಾಡ್ಬೇಕ್ರಿ ಅವ್ರಿಗೆ. ಆಂಬುಲೆನ್ಸ್ ಆಂಬುಲೆನ್ಸ್ ಫಸ್ಟ್ ರೆಡಿ ಮಾಡಿ.
ಕೊಟೇಶನ್ ಇವರೇ ಒಂದು ರೆಡಿ ಮಾಡ್ಕೊಡಿ. ಬೈಕೋತೂರು ವಿಲೇಜ್ ಇವರೇ ಮಾಡಿದ್ದಾರೆ. ನೋಡಿ, ಸಂತೋಷ ಆಯ್ತು.
ಇಷ್ಟ ಬಂದ ತೋರಿಸ್ಬೇಡ ಮಂಜುಳಾ.
ಇಲ್ಲ ಸರ್.
ನೀನು ರೆಗ್ಯುಲರ್ ಪರ್ಮನೆಂಟಾ?
B U temporary.
ಟೆಂಪ್ರರಿನಾ? ಮನೆ ಕೆಲಸ ಏನಾಗ್ತೀನಿ ಸುಮ್ಮನೆ ಕೆಲಸ ಸುಮ್ಮನೆ ಏನೋ ಮಾತಾಡಬೇಡ.
ಔಟ್ಸೋರ್ಸಿಂಗ್.
ಎಷ್ಟು ಕಲೆಕ್ಷನ್ ಬಂದಿದೆ, ಇಷ್ಟು ಎಷ್ಟು ಬರಬೇಕು ಬರಬೇಕು ಅಂದರೆ ಆಲ್ರೆಡಿ ರಿಸಿಪ್ಟ್ ಕೊಟ್ಟಿದ್ದೆ ಅವ್ರಿಗೆ ನೀನು.
ಕೊಟ್ಬಿಟ್ಟಿದ್ದೀನಿ.
ಅಲ್ಲಿಗೆ ಅರ್ಥ ಏನು ದುಡ್ಡು ಬಂದಿದೆ ಅಂತ.
ಬಂದಿದೆ ಸರ್.
ಎಲ್ಲಿ ದುಡ್ಡು?
ಕಟ್ಟಿಲ್ಲ.
ಅದೇ ಸರ್, ರೈತರಿಂದ ಬರ್ಬೇಕು ಸರ್ ಅದಕ್ಕೆ.
ಬರಬೇಕು ಅಂತ ಬಿಲ್ ಹೆಂಗ್ ಕೊಡ್ತೀನಿ ಅವ್ರಿಗೆ?
ಸರ್, ಏನು ಮಾಡೋಕ್ಕಾಗಲ್ಲ ಸರ್.
ಏ, ಏನ್ ಮಾಡೋಕ್ಕಾಗಲ್ಲ? ನೀನು ಹೋಗೇ ಇಲ್ಲ ಅಲ್ಲಿ.
ಇಲ್ಲ ಸರ್.
ನೀನು ಹೋಗಿಲ್ಲ.
ನಾನು ಜೊತೆಲಿ ಹೋಗ್ತಾ ಇದ್ದೀನಿ
ನಿಮ್ ಜವಾಬ್ದಾರಿ ಎಲ್ಲ ಕಟ್ಸೋದು. ಮತ್ತೆ ಎಲ್ಲಿ ನಿಮ್ ಸೈನ್ ಎಲ್ಲಿ?
ಅಲ್ರಿ ಶಂಕರಪ್ಪ, ಇವಾಗ ಇಷ್ಟು ಲಕ್ಷ ಬಂದಿದೆ, ಇಷ್ಟು ಲಕ್ಷ ಬರಬೇಕು. ಆ ಬರ್ಬೇಕಾದ ದುಡ್ಡಿಗೆ ಬಿಲ್ ಮೊದಲ ಕೊಟ್ಟಿದ್ರಿ ಅಂದ್ರೆ ರೈತ ಕೊಟ್ಬಿಟ್ರೆ ಅಂತ ಅರ್ಥ. ನೀವು ಸಾಲ ಕೊಟ್ಟಿದ್ರು, ನೀವು ಬಡ್ಡಿ ಕೊಟ್ಟಿದ್ರು ಯಾರು ಗೊತ್ತು?
ಹಾ, ಅವ್ರು ಕೊಟ್ಟಿರ್ಬೋದು ಎಲ್ಲ ರೈತರು.
ನೀವು ಡೈರಿ ಕೊಟ್ಟಿರೋ ರೈತರ ಕೊಟ್ಟಿರ್ತಾರೆ, ಬಿಲ್ ಯಾಕೆ ಕೊಡ್ತೀರಿ?
ಸುಮ್ನೆ ಅವ್ರ ಮೇಲೆ ಸುಳ್ಳು ಹೇಳ್ತಿದ್ದೀರಾ ನೀವು.
ರೈತರ ಮೇಲೆ ಹಾಕೋದು ಒಂದ್ ಲಕ್ಷ ಎರಡು ಲಕ್ಷ ತಿಂಗಳು ತಿಂಗಳು ಬಡ್ಡಿ ಕೊಟ್ಕೊಳ್ಳೋದು ಇವರು.
ಸರ್.
ಈ ತರ ವ್ಯವಹಾರ ನಡೀತಾ ಇದೆ ನಿಮ್ದು.
ಸರ್, ನಾನು ನಾನು
ಎಲ್ಲೋದು ಸಾಲ, ನೀವ್ಯಾರ ಈ ಸಾಲ ಕೊಡಕ್ಕೆ?
ಕೈಯಿಂದ ಕೊಟ್ಟು ಕಟ್ಟಿ. ಇವಾಗ ನೀವು ಕಟ್ಟಿಲ್ಲ ಅಂದ್ರೆ ನಾನು ಕ್ರಿಮಿನಲ್ ಕೇಸ್ ಬುಕ್ ಮಾಡ್ತೀನಿ ಮಿಸ್ಟರ್ ಇವೋ. ಇಲ್ಲೊಂದು ಆ ಊರಲ್ಲಿ ಹಂಗೆ ಆಗಿದೆ. ಇವರೇ ಮೊದಲ ಬರ್ಕೊಂಡ್ಬಿಡೋದು. ಅದು ರೈತರು ಕೊಡ್ತಾರೋ ಇಲ್ವೋ, ರೈತರು ಕೊಡದೇ ಇದ್ರೆ ಸುಮ್ ಸುಮ್ಮನೆ ಯಾರು ರಿಸಿಪ್ಟ್ ತಗೊಳಲ್ಲ.
ಇವ್ರು ಬಿಡಲ್ಲ ಅಷ್ಟು ಸುಲಭವಾಗಿ.
ಅಷ್ಟು ಇವ್ರು ಹೇಳ್ದಷ್ಟು ನಾನು ಇದಲ್ಲ. ಇವಾಗ ಅವ್ರಿಗೆ ದುಡ್ಡು ಕಟ್ಟಿಲ್ಲ ಅಂದ್ರೆ ತಗೋ ರಿಸಿಪ್ಟ್ ಇಟ್ಕೋ ಅಂತ ಕೊಡ್ತಾರ? ನಾನು ದುಡ್ಡೇ ಕೊಟ್ಟಿಲ್ಲ ಸ್ವಾಮಿ, ನನ್ಗೆ ಯಾಕೆ ಕೊಟ್ಟು ರಿಸಿಪ್ಟ್ ಅಂತ ಕೇಳ್ತಾರೆ ಅವ್ರು. ಆಮೇಲೆ ಯಾರಾದ್ರು ರೈತರು ನೀವು ದುಡ್ಡು ಕಟ್ಟಿ ಸುಮ್ಮನೆ ಸುಮ್ಮನೆ ಬಿಲ್ಲಿಸ್ಕೊತಾರೆ ಅಂದ್ರೆ ಕಟ್ಟಿದೀವಿ ಅಂತ
ಯಾರು ಬಿಲ್ ಇಸ್ಕೊಳ್ಳೋದಿಲ್ಲ.
ಅವೆಲ್ಲ ಸುಮ್ಮನೆ.
ಸರ್, ಎರಡು ತಿಂಗಳಲ್ಲಿ
ದುಡ್ಡು ಕಟ್ತಾ ಇದ್ರೆ ಬಿಲ್ ಹೆಂಗ್ ಕೊಡ್ತಾನೆ? ಕೊಟ್ಟಿಲ್ಲ ಅಂದ್ರೆ ಇವ್ನು ದುಡ್ಡು ತಗೊಂಡ್ಬಿಟ್ಟು ಇದು ರೈತರು ಸಹ ಇದು ಹೊಸ ದಂಧೆ. ರೈತರು ಕೊಟ್ಟಿಲ್ಲ ಅಂತ ಅವ್ರ ಮೇಲೆ ಹಾಕ್ಬಿಟ್ಟು ಎರಡು ಲಕ್ಷ ಮೂರು ಲಕ್ಷ ಬಾಕಿ ಅಂತ ಹೇಳಿ ಇದು ಬ- ಇದು ಬಡ್ಡಿ ವ್ಯವಹಾರ ಮಾಡ್ತಾರೆ.
ಅಲ್ಲ, ಇದು ಪಿ-
ನೀನು ಎಷ್ಟು ಕರೆಕ್ಟ್ ಆಗಿ ಅಷ್ಟು ದುಡ್ಡು ಕಟ್ಟಬೇಕು ಒಂದು ವಾರದಲ್ಲಿ. ಇಲ್ಲ ಅಂದ್ರೆ ಇದು ಬಿಡಲ್ಲ ಮನೆ ಕೆಲಸ. ಕ್ರಿಮಿನಲ್ ಕೇಸ್.
ಎವ್ರಿ ಡೇ ಕಟ್ಟಬೇಕು ಅವರು.
Every day ಕಟ್ಬೇಕು. ಏನ್ ಮಾಡ್ತಾರೆ P D O?
ಎಷ್ಟಾಗಿದೆ?
ಎಲ್ಲಿ ಎಸ್ ಡಿ ಸೆಕ್ರೆಟರಿ?
ಕಾನೂನು ಏನ್ ಹೇಳ್ತದಂದ್ರೆ ಇವತ್ತು ಕಲೆಕ್ಟ್
ಎಷ್ಟು ಇದಾಗಿದೆ?
ಇವತ್ತೇ ಕಟ್ಟಬೇಕು.
ಇವತ್ತು ಈವ್ನಿಂಗ್ ಕಟ್ಟಬೇಕು.
ಯಾಕೆ ಕಟ್ಟಿಲ್ಲ ನೀನು?
ಈವ್ನಿಂಗ್ ಕಟ್ ಮಾಡಿ ನಾಳೆ ಬೆಳಿಗ್ಗೆ ಕಟ್ಟಬೇಕು ಅಂತ ಹೇಳಿ.
ಎಷ್ಟು ಎಷ್ಟು ಇದೆ ಬಾ- ಬಾಕಿ?
ಎರಡು ಸರ್, ಎರಡು ವರ್ಷ.
ಕಟ್ಟಿಲ್ಲ ಅಂತ ಹೇಳ್ಬಿಟ್ಟು ಸುಮ್ ಸುಮ್ ಬಿಲ್ ಹಾಕ್ತಾ ಇರ್ತೀಯ?
ಸುಮ್ಮನೆ ಹಾಕಕ್ಕಾಗಲ್ಲ ಸರ್.
ಹೆಂಗಾಗ್ತದೆ? ಸುಳ್ಳಲ್ವಾ? ದುಡ್ಡಲ್ಲಿ ದುಡ್ಡಲ್ಲಿ ಒಂದ್ ಲಕ್ಷ ಇಪ್ಪತ್ತು ಸಾವಿರ ದುಡ್ಡಲ್ಲಿ.
ಇವತ್ತು ಕೊಟ್ಟಿರ್ತೀವಿ, ನಾಳೆ ಕೊಡ್ತಾರೆ ಸರ್.
ಸರ್, ನಾನು ಬಂದ್ಮೇಲೆ ಎರಡು ಕೋಟಿ ವಸೂಲಾತಿ ಮಾಡಿಸಿದ್ದೀನಿ ಸರ್.
ಈ ಸುಳ್ಳು ಸುಳ್ಳು ಹಾಕಿರ್ತಾರೆ.
ಅದು ಟಾರ್ಗೆಟ್ ಕೊಡೋದು ನನ್ನ ಮೇಲೆ ಗೂಬೆ ಕೊಟ್ಟು ಸರ್. ಸರ್, ಟಾರ್ಗೆಟ್ ಅವ್ರು ಕೆಲಸ ಮಾಡಬೇಕು.
ಹಾ, ಅಷ್ಟೇ.
ಮಾಡ್ತಾ ಇದ್ದೀವಿ ಸರ್.
ನೀನ್ ಬಿಲ್ ಹಾಕಿದ್ಮೇಲೆ ಯಾಕೆ ಕಟ್ಟಿಲ್ಲ?
ಬಿಲ್ ಕಲೆಕ್ಟರ್ ಅಂದ್ಮೇಲೆ ಏನ್ ಮಾಡ್ತೀವಿ?
ರಾಂಗ್ ಅದು.
ಏಯ್, ನೀನು ಒಂದು ವಾರ ಲೇಟ್ ತಗೋ ಸಾರ್, ಈ ತಿಂಗಳು ಆಗದೆ ಮುಂದಿನ ತಿಂಗಳು ಅಡ್ಜಸ್ಟ್ ಮಾಡ್ತೀವಿ ಅಂತ ಸುಳ್ಳು ಸುಳ್ಳು ಬಿಲ್ ಹೆಂಗ್ ಕೊಡ್ತೀಯಾ?
ಸುಳ್ಳು ಕೊಟ್ಟಿಲ್ಲ ಸರ್, ರೈತರಿಗೆ ಜನರಿಗೆ ಕೊಟ್ಟಿಲ್ಲ.
ಗ್ಯಾರಂಟಿ ಏನು?
ಅಲ್ಲಪ್ಪ.
ತೋರ್ಸು ರೈತರು ಅಲ್ಲ ಸುಳ್ಳು ಸಾಲ ಸಾಲ ಕೊಟ್ಟಿದ್ದೀವಿ ಅಂತ.
ಆ, ದುಡ್ಡು ದುಡ್ಡು ಬಂದಿದೆ ಅಂತ ನೀನ್ ಇದನ್ನ ಪಾವತಿ ಮಾಡ್ಬೇಕಿತ್ತು.
ಯಾರು ರೈತರು ಸರ್ ನಾವು ದುಡ್ಡು ಕಟ್ಟಿಲ್ಲ, ಅವ್ರು ಕೊಟ್ಟಿದ್ದಾರೆ ಪಾಪ ಪಾಪ ಸತ್ಯ ಹರಿಶ್ಚಂದ್ರ ಸರ್ ಅಂತ ಹೇಳಕ್ಕೆ.
ಈಗಿನ ಪೇಮೆಂಟ್
ಹಂಗೆ ನಡ್ಸ್ತಾ ಇದೀಯಾ?
ಹಂಗೆ
ಹಾ, ವಸೂಲಿ ಮಾಡ್ತಾ ಇದೆಯಾ? ಎಲ್ಲ ಕೊಲ್ಯೂಷನ್. ನೀವು ಡ್ರಾಮಾ ಮಾಡ್ತೀರಾ. ಮೂರ್ ಲಕ್ಷ ಎಲ್ಲಿ ಬರುತ್ತೆ ನಿಮ್ಗೆ?
ಮೂರು ಲಕ್ಷ ಅಲ್ಲ ಸರ್, ರಸೀದಿ ಕೊಡ್ಬೇಕು ಸರ್.
ಮತ್ತೆ ಮಾತಾಡೋಣ.
ಇವ್ರು ಕೊಟ್ಟೆ, ಇವ್ರು ನನ್ ನನ್
ಅನಾಥರೈಸ್ ಅಡ್ಜಸ್ಟ್ಮೆಂಟ್ ಇದು.
ಇವನು ಪಾರ್ಟಿ ಮಾಡೋಣ ಇದ್ರಲ್ಲಿ. ಯಾಕಂದ್ರೆ he is a mute spectator. ಗೊತ್ತಿದೆ ಅವ್ರಿಗೆ. ಆ, ಈ ರೀತಿ ಹಾ, ಇವ್ನಿಗೆ ಮೋಸ ಆಗಿದೆ ಅಂತ.
ಇವ್ನು ಹೇಳ್ತಾ ಇರೋದ್ ನೋಡಿದ್ರೆ ಮೂರ್- ನೀನು ಬಂದಿದ್ ನೋಡಿದ್ರೆ ನಾನು ಮೂರ್ ಲಕ್ಷ ಕಟ್ಬಿಟ್ಟಿದ್ಯಾ ಪಾಪ, ದುಡ್ಡ ನಿನ್ಗೆ ಏನೂ ಇಲ್ಲ ಅಂತ. ನೀನು ಮಜಾ ಮಾಡ್ತಾ ಇದೀಯಾ?
ವಸೂಲಿ ಮಾಡ್ತಾ
ವಸೂಲಿ ಮಾಡಿ ಎಷ್ಟು ಬರ್ತದೆ ತಿಂಗಳಿಗೆ?
ಸರ್, ತಿಂಗಳಿಗಲ್ಲ ಸರ್.
ಡೈಲಿನೇ ಎಷ್ಟು ಡೈಲಿ?
ಸಾವಿರ ರೂಪಾಯಿ.
ರಿಸಿಪ್ಟ್ ರಿಸಿಪ್ಟ್ ಕೊಡು, ವಸೂಲಿ ಮಾಡೋದು.
ಇಲ್ಲ, ಅದು ಕೊಡಲ್ಲ ಸರ್.
ರಿಸಿಪ್ಟ್ ಎಷ್ಟು ಕೊಡ್ತಾ ಇದೀಯಾ?
ಹಂಗೆ ತಗೋತಾರೆ ಅಷ್ಟೇ ಅದನ್ನ.
ರಿಸಿಪ್ಟ್ ಮಾಡಿಲ್ಲ.
ಅದು ಮಾಡಲ್ಲ ಸರ್.
ನೀನ ಕಳ್ಳ, ನಿನ್ನ ಮೇಲೆ ತಿನ್ನೋಕೆ ಬುಕ್ ಮಾಡ್ರಿ.
ಅಕೌಂಟಬಿಲಿಟಿ ಇಲ್ಲ ಸರ್.
ದಯವಿಟ್ಟು.